ಕೆಲವೊಮ್ಮೆ ಆಮೇಲೆ ಸ್ತೋತ್ರ ಆ ರೀತಿಯಾಗಿ ಆ ತಪ್ಪಾದ ತೀರ್ಮಾನಗಳು ಜೀವಿತದಲ್ಲಿ ತೆಗೆದುಕೊಂಡು, ತಪ್ಪಾದ ಯೋಜನೆಗಳನ್ನು ಹಾಕಿಕೊಂಡು, ತಪ್ಪಾದ ಆಮೇಲೆ ಸ್ತೋತ್ರ ತೀರ್ಮಾನಗಳನ್ನು ನಿಮಿತ್ತವಾಗಿ ಜೀವನದಲ್ಲಿ ಕೇಡನ್ನು ಅನುಭವಿಸುತ್ತಾ ಇದ್ದರೆ ಈ ಪ್ರಸಂಗ ನಿನ್ನ ಜೀವಿತಕ್ಕೆ ಒಂದು ಹಿಂತಿರುಗುವಿಕೆಗೆ ಕಾರಣವಾಗಲೆಂಬುದಾಗಿ ನಾನು ಹಾರೈಸುವನಾಗಿದ್ದೇನೆ. ಪ್ರಿಯರೇ, ಆಮೇಲೆ ಸ್ತೋತ್ರ, ಕೆಲವೊಮ್ಮೆ ರೊಟ್ಟಿಯ ಮನೆಯಲ್ಲಿ ರೊಟ್ಟಿ ಕಡಿಮೆ ಆದರೂ ಆಗಬಹುದು. ಆದರೆ ಅದರ ಆರನೇ ವಾಕ್ಯ ಈ ರೀತಿಯಾಗಿ ಹೋಗ್ತೇವೆ, ಯೆಹೋವನು ತನ್ನ ಜನರನ್ನು ಕಟಾಕ್ಷಿಸಿದನೆಂಬುದಾಗಿ. ಆದರೂ ತನ್ನ ತನ್ನ ಜನರನ್ನ ಕಟಾಕ್ಷಿಸುವಂತ ದಿನಗಳಿದೆ. ಆ ಯೆಶಾಯನ ಗ್ರಂಥದಲ್ಲಿ ಓದ್ತೇವೆ, ಕ್ಷಣ ಮಾತ್ರಕ್ಕೂ ನಿನ್ನನ್ನು ಮರೆತು ಬಿಟ್ಟರೋ ನಿನ್ನನ್ನು ಶಾಶ್ವತ ಪ್ರೇಮದಿಂದ ಸೆಳೆದುಕೊಂಡೆಂಬುದ. ಕ್ಷಣ ಮಾತ್ರಕ್ಕೆ ಕೆಲವೊಮ್ಮೆ ನಮ್ಮನ್ನು ಕರ್ತನು ಬಿಟ್ಟರು ಅವನು ನಮ್ಮನ್ನು ಎಂದೆಂದಿಗೂ ಕೈ ಬಿಡುವವನಲ್ಲ, ನಮ್ಮನ್ನು ಪರೀಕ್ಷಿಸುವನಾಗಿದ್ದಾನೆ. ಆಮೇಲೆ ಧರ್ಮೋಪದೇಶ ಕಾಂಡ ಆ ಎಂಟನೇ ಅಧ್ಯಾಯಕ್ಕೆ ಬರಬೇಕಾದ್ರೆ ಹೋಗ್ತೇವೆ, ಆತನು ನಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ನಮ್ಮ ಮನೋಭಾವವನ್ನು ತಿಳಿಯುವುದಕ್ಕಾಗಿ ನಮ್ಮನ್ನು ಕಷ್ಟಕ್ಕೆ ಒಳಪಡಿಸ್ತಾನೆ ಎಂಬುದಾಗಿ ಹೋಗ್ತೇವೆ. ಕೆಲವೊಮ್ಮೆ ದೇವರು ನಮ್ಮನ್ನು ಕಷ್ಟಕ್ಕೆ ಒಳಪಡಿಸುವುದರ ಕಾರಣ ನಮ್ಮ ಮನೋಭಾವ ಏನೆಂಬುದಾಗಿ ತಿಳಿದು ಬರಬೇಕು. ಇಸ್ರಾಯೇಲರು ಮರುಭೂಮಿಯಲ್ಲಿ ಅವನು ಹಾದು ಹೋಗಲು ಅವರನ್ನು ಆಮೇಲೆ ಅನುವು ಮಾಡಿಕೊಟ್ಟದ್ದು ಅವರ ಮನೋಭಾವಗಳನ್ನು ತಿಳಿದುಕೊಳ್ಳಬೇಕಾಗಿ ಬಂತು.